Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನೂರು ಏಕವಚನ ಹಾಗೂ ಬಹುವಚನದ ಪದಗಳನ್ನು ತಿಳಿಯೋಣ ಮಕ್ಕಳೇ. ನಾನು, ನಾವು, ಅರಸ, ಅರಸರು, ಮರ, ಮರಗಳು, ಮಗು, ಮಕ್ಕಳು, ಬಂಧು, ಬಂಧುಗಳು, ಅಕ್ಕ, ಅಕ್ಕಂದಿರು, ವಸ್ತು, ವಸ್ತುಗಳು, ಪ್ರಾಣಿ, ಪ್ರಾಣಿಗಳು, ಹಬ್ಬ, ಹಬ್ಬಗಳು, ಮನೆ, ಮನೆಗಳು, ರೆಂಬೆ, ರೆಂಬೆಗಳು, ಕರು, ಕರುಗಳು, ಪಶು, ಪಶುಗಳು, ಗೋಪುರ, ಗೋಪುರಗಳು, ದನ, ದನಗಳು, ಕಣ್ಣು, ಕಣ್ಣುಗಳು, ಅಜ್ಜ, ಅಜ್ಜಂದಿರು, ಸೈನಿಕ, ಸೈನಿಕರು, ರಾಣಿ, ರಾಣಿಯರು, ಪುಸ್ತಕ, ಪುಸ್ತಕಗಳು, ಕೆರೆ, ಕೆರೆಗಳು, ಗಿಡ, ಗಿಡಗಳು, ಬಟ್ಟೆ, ಬಟ್ಟೆಗಳು, ಸಾಧು, ಸಾಧುಗಳು, ಹುಳು, ಹುಳುಗಳು, ಹಣ್ಣು, ಹಣ್ಣುಗಳು, ಕೋಟೆ, ಕೋಟೆಗಳು, ಕಾಡು, ಕಾಡುಗಳು, ತಿಂಡಿ, ತಿಂಡಿಗಳು, ಡಬ್ಬ, ಡಬ್ಬಗಳು, ಅದು, ಅವು, ಇದು, ಇವು, ಹಕ್ಕಿ, ಹಕ್ಕಿಗಳು, ಕಟ್ಟೆ, ಕಟ್ಟೆಗಳು, ದೀಪ, ದೀಪಗಳು, ಶಾಲೆ, ಶಾಲೆಗಳು, ರೋಗಿ, ರೋಗಿಗಳು, ಚರಕ, ಚರಕಗಳು, ವಚನ, ವಚನಗಳು, ಗೊಂಬೆ, ಗೊಂಬೆಗಳು, ಆಟ, ಆಟಗಳು, ಮಂತ್ರಿ, ಮಂತ್ರಿಗಳು, ಹುಲಿ, ಹುಲಿಗಳು, ಹಸು, ಹಸುಗಳು, ರಸ್ತೆ, ರಸ್ತೆಗಳು, ಕಾಲು, ಕಾಲುಗಳು, ಕಾಳು, ಕಾಳುಗಳು, ಬಳೆ, ಬಳೆಗಳು, ಶಿಕ್ಷಕ, ಶಿಕ್ಷಕರು, ವರ್ಷ, ವರ್ಷಗಳು, ನಾಟಕ, ನಾಟಕಗಳು, ಆನೆ, ಆನೆಗಳು, ಮೊರ, ಮೊರಗಳು, ಅಕ್ಷರ, ಅಕ್ಷರಗಳು, ತಿಂಗಳು, ತಿಂಗಳುಗಳು.
ತಂಗಿ ತಂಗಿಯಂದಿರು, ಮಾತು ಮಾತುಗಳು, ಬೆಟ್ಟ ಬೆಟ್ಟಗಳು, ಕಾಯಿ ಕಾಯಿಗಳು, ಗುಡಿಸಲು ಗುಡಿಸಲುಗಳು, ಬುಗುರಿ ಬುಗುರಿಗಳು, ಚಿತ್ರಪಟ ಚಿತ್ರಪಟಗಳು, ಪ್ರಶಸ್ತಿ ಪ್ರಶಸ್ತಿಗಳು, ರೈತ ರೈತರು, ಬಾಣ ಬಾಣಗಳು, ಗೆಳೆಯ ಗೆಳೆಯರು, ಮಿತ್ರ ಮಿತ್ರರು, ಜಿಲ್ಲೆ ಜಿಲ್ಲೆಗಳು, ನಾಣ್ಯ ನಾಣ್ಯಗಳು, ಆಜ್ಞೆ ಆಜ್ಞೆಗಳು, ಪತ್ರ ಪತ್ರಗಳು, ಓಲೆ ಓಲೆಗಳು, ಸಭೆ ಸಭೆಗಳು, ರೆಕ್ಕೆ ರೆಕ್ಕೆಗಳು, ಯೋಚನೆ ಯೋಚನೆಗಳು, ತರಗತಿ ತರಗತಿಗಳು, ಶಿಕ್ಷೆ ಶಿಕ್ಷೆಗಳು, ಕಟ್ಟಡ ಕಟ್ಟಡಗಳು, ಕಲ್ಲು ಕಲ್ಲುಗಳು, ಕತೆ ಕತೆಗಳು, ಕೃತಿ ಕೃತಿಗಳು, ಸಮಸ್ಯೆ ಸಮಸ್ಯೆಗಳು, ಎಲೆ ಎಲೆಗಳು, ಕೈ ಕೈಗಳು, ವ್ಯಾಪಾರಿ ವ್ಯಾಪಾರಿಗಳು, ಹಡಗು ಹಡಗುಗಳು, ಕವನ ಕವನಗಳು, ಮೌಲ್ಯ ಮೌಲ್ಯಗಳು, ಗ್ರಹ ಗ್ರಹಗಳು, ಸಂದೇಶ ಸಂದೇಶಗಳು, ಗೂಡು ಗೂಡುಗಳು, ಜೀವಿ ಜೀವಿಗಳು, ಖಡ್ಗ ಖಡ್ಗಗಳು, ಇರುವೆ ಇರುವೆಗಳು, ಎಮ್ಮೆ ಎಮ್ಮೆಗಳು, ಎತ್ತು ಎತ್ತುಗಳು, ಮೇಕೆ ಮೇಕೆಗಳು, ಅನ್ಯಾಯ ಅನ್ಯಾಯಗಳು, ಕೆಲಸ ಕೆಲಸಗಳು, ಆನೆ ಆನೆಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.